ನಮಸ್ಕಾರ, ನಾನು ನೀರಜ್, ನಾನು ರುದ್ರಾಕ್ಷ ಸಲಹೆಗಾರ. ನಾನು ನಿಮಗೆ ಮೂಲ ನೇಪಾಳ ರುದ್ರಾಕ್ಷಿಯನ್ನು ತೋರಿಸುತ್ತಿದ್ದೇನೆ. ಇದು ಏಳು ಮುಖಿ ರುದ್ರಾಕ್ಷಿ. ಇದು ಚಿಕ್ಕ ಗಾತ್ರದಿಂದ ದೊಡ್ಡ ಗಾತ್ರದಲ್ಲಿ ಲಭ್ಯವಿದೆ. ನಾವು ನಡುವೆ ಗಾತ್ರಗಳನ್ನು ಹೊಂದಿದ್ದೇವೆ. ಇದು ವಿವಿಧ ಗಾತ್ರಗಳಲ್ಲಿ ಗ್ರಾಹಕರ ಬಜೆಟ್ ಪ್ರಕಾರ ಲಭ್ಯವಿದೆ. ಮೂಲತಃ ಏಳು ಮುಖಿ ರುದ್ರಾಕ್ಷಿಯನ್ನು ಮಹಾಲಕ್ಷ್ಮಿ ದೇವಿಯ ಆಶೀರ್ವಾದವನ್ನು ಸಾಧಿಸಲು ಮತ್ತು ಆರ್ಥಿಕ ಕೊರತೆಯ ಆಶೀರ್ವಾದವನ್ನು ಪಡೆಯಲು ಬಳಸಲಾಗುತ್ತದೆ. ಇದನ್ನು ಶನಿ ದೋಷಕ್ಕೆ ಜ್ಯೋತಿಷ್ಯ ಪರಿಹಾರವಾಗಿ ಬಳಸಲಾಗುತ್ತದೆ ಅಥವಾ ನಿಮ್ಮ ಕುಂಡಲಿ ಅಥವಾ ಜನ್ಮ ಚಾರ್ಟ್ನಲ್ಲಿ ನೀವು ಶನಿ ಸಾಡೇಸಾತಿಯ ಸವಾಲುಗಳನ್ನು ಎದುರಿಸುತ್ತಿದ್ದರೆ ನೀವು ಏಳು ಮುಖಿಯ ಐವತ್ನಾಲ್ಕು ಮಣಿಗಳ ಕಥಾವನ್ನು ಸಹ ಮಾಡಬಹುದು ಮತ್ತು ಧರಿಸಬಹುದು. ನೀವು ಒಂದೇ ಮಣಿಯನ್ನು ಖರೀದಿಸಬಹುದು ಮತ್ತು ಅದನ್ನು ಪೆಂಡೆಂಟ್ ಆಗಿ ಧರಿಸಬಹುದು. ಇದು ವಿವಿಧ ಗಾತ್ರಗಳು ಮತ್ತು ತೂಕವನ್ನು ಅವಲಂಬಿಸಿ ಒಂದು ಸಾವಿರರಿಂದ ಮೂರು ಸಾವಿರದ ಐನೂರು ರೂಪಾಯಿಗಳ ಬೆಲೆ ಶ್ರೇಣಿಯಲ್ಲಿ ಲಭ್ಯವಿದೆ. ಇವೆಲ್ಲವೂ ನಿಜವಾದ ಮೂಲ ನೇಪಾಳದ ರುದ್ರಾಕ್ಷ ಮಣಿಗಳು. ನಮ್ಮಿಂದ ಆರ್ಡರ್ ಮಾಡಲು ದಯವಿಟ್ಟು ಒಂಬೈನೂರ ಮೂವತ್ತೆರಡು ಕೋಟಿ ಮೂವತ್ನಾಲ್ಕು ಲಕ್ಷದ ಇಪ್ಪತ್ಮೂರು ಸಾವಿರದ ಏಳುನೂರ ಎಂಬತ್ತೇಳುಗೆ ಕರೆ ಮಾಡಿ. ನಾವು ಮುಂಬೈನಲ್ಲಿದ್ದೇವೆ. ನಾವು ಅಂಚೆ ಸೇವೆ ಅಥವಾ ಕೊರಿಯರ್ ಮೂಲಕ ಭಾರತ ಮತ್ತು ಅಂತಾರಾಷ್ಟ್ರೀಯವಾಗಿ ತಲುಪಿಸುತ್ತೇವೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮಲ್ಲಿ ಎರಡು ಮುಖಿಯಿಂದ ಹದಿನೇಳು ಮುಖಿ ರುದ್ರಾಕ್ಷಗಳವರೆಗಿನ ಇತರ ರುದ್ರಾಕ್ಷ ಮಣಿಗಳಿವೆ. ಅವುಗಳು ವಿಭಿನ್ನ ಉದ್ದೇಶಗಳನ್ನು ಹೊಂದಿವೆ. ಆರ್ಡರ್ ಮಾಡಲು ಅಥವಾ ಇನ್ನಷ್ಟು ತಿಳಿದುಕೊಳ್ಳಲು ನಮಗೆ ವಾಟ್ಸಾಪ್ನಲ್ಲಿ ಸಂದೇಶವನ್ನು ನೀಡಿ. ಧನ್ಯವಾದಗಳು.